ಧರ್ಮಸ್ಥಳದಲ್ಲಿ ನಡೆದಿರುವ ವೇದವಲ್ಲಿ, ಪದ್ಮಲತಾ, ನಾರಾಯಣ, ಯಮುನಾ ಮತ್ತು ಸೌಜನ್ಯ ಮುಂತಾದ ಅಪಹರಣ, ಅತ್ಯಾಚಾರ, ಕೊಲೆ ಮತ್ತು ಅಸಹಜ ಸಾವುಗಳ ಸಮಗ್ರ ತನಿಖೆ ಮಾಡಬೇಕು ಎಂದು ಎಡಪಕ್ಷಗಳು ಒತ್ತಾಯಿಸಿವೆ. ಧರ್ಮಸ್ಥಳದ ಪರಿಧಿಯಲ್ಲಿ ನಡೆದಿರುವ ಎಲ್ಲ ಭೂ ಕಬಳಿಕೆ ಮತ್ತು ಅಕ್ರಮ ಒಕ್ಕಲೆಬ್ಬಿಸುವಿಕೆ ಪ್ರಕರಣಗಳು ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹೆಸರಿನಲ್ಲಿ ನಡೆದಿರುವ ಕಿರುಕುಳ, ದೌರ್ಜನ್ಯ ಮತ್ತು ಆತ್ಮಹತ್ಯೆಗಳ ಸಮಗ್ರ ತನಿಖೆಗೆ ಒತ್ತಾಯಿಸಿ ಸಿಪಿಐಎಂ, ಸಿಪಿಐ, ಸಿಪಿಐಎಂಎಲ್ ಪಕ್ಷಗಳು ಒತ್ತಾಯಿಸಿವೆ.
ದೂರುದಾರನ ಇದರ ನಂತರದಲ್ಲೇ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳಲ್ಲಿ ದೂರುದಾರನ ವಿರುದ್ಧವೇ, SITಯ ವಿರುದ್ಧವೇನೇ ಇವತ್ತು ಆರೋಪ ಮಾಡುವಂಥ, ದಾಳಿಗಳು ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಬಹಳ ಮುಖ್ಯವಾಗಿ BJPಯ ಮುಖಂಡರು ವ್ಯಾಪಕವಾಗಿ ಮಾಡ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು ಈ SIT ರಚನೆ ಹಿಂದೆ ಒಂದು ಷಡ್ಯಂತ್ರ ಇದೆ ಅನ್ನುವಂಥ ರೀತಿಯಲ್ಲಿ ಅವರೇ ಮಾತಾಡಿರುವಂಥ ಅಂಶಗಳೆಲ್ಲ ಕೂಡ ಇದ್ದಾವೆ. ಅದು ಎಷ್ಟು ವೈಯಕ್ತಿಕ ಆರೋಪಗಳು ಇತ್ಯಾದಿಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ರ ಜೊತೆಲೇ ಇಡೀ ಈ ತನಿಖೆ, ಈ ಪ್ರಕರಣಗಳೇನಿದ್ದಾವೆ ಇವು ಎಡಪಂಥೀಯರು ಇದರಿಂದ ಇದ್ದಾರೆ ಅನ್ನುವಂಥ ರೀತಿಯ ಆರೋಪಗಳನ್ನು ಮತ್ತು ಕಮ್ಯುನಿಸ್ಟರು ಈ ಥರದ್ದೆಲ್ಲ ಇದಕ್ಕೆ ಕಾರಣ ಆಗ್ತಿದ್ದಾರೆ ಅನ್ನುವಂಥದ್ದನ್ನು, ದೇವರು ಮತ್ತು ಧರ್ಮದ ಬಗೆಗಿನ ಇವುಗಳ ಮೇಲೆ ದಾಳಿ ಇದು ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋ ರೀತಿಯ ಆರೋಪಗಳನ್ನೆಲ್ಲವನ್ನು ಕೂಡ BJPಯ ಹಲವು ನಾಯಕರುಗಳು ಮಾಡಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ನಾವು ಇಲ್ಲಿ ಸ್ಪಷ್ಟಪಡಿಸೋದಕ್ಕೆ ಬಯಸೋದೇನಂತಂದರೆ, ಈ SIT ರಚನೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿರುವಂಥದ್ರಲ್ಲಿ ಈ ರಾಜ್ಯದ ಎಡಪಕ್ಷಗಳು ಇದ್ದಾವೆ, ಪ್ರಗತಿಪರ ಸಂಘಟನೆಗಳಿದ್ದಾವೆ, ವ್ಯಕ್ತಿಗಳಿದ್ದಾರೆ, ನ್ಯಾಯಾಧೀಶರಿದ್ದಾರೆ, ಹಲವು ವಿಭಾಗದ ಜನ SIT ರಚನೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿರುವಂಥದ್ದನ್ನು ನೀವೆಲ್ಲರೂ ಗಮನಿಸಿದ್ದೀರಿ. ಆದರೆ ದೂರದಾರ ಕೊಟ್ಟಿರ್ತಕ್ಕಂಥ ವಿಚಾರಗಳ ಮೇಲೆ, ಅಂಶಗಳ ಮೇಲೆ ಅದು SIT ರಚನೆಯಾಗಿ ತನಿಖೆ ಆಗ್ತಿದೆ. ತನಿಖೆ ಆಗಲಿಕ್ಕೆ ಪೂರ್ಣವಾಗಿ ಅದನ್ನು ಬಿಡಬೇಕು. ಅದರ ಮೇಲೆ ಯಾವುದೇ ರೀತಿಯಲ್ಲಿ ದಬಾವಣೆ ಮಾಡುವಂಥದ್ದು, ಒತ್ತಡ ಹಾಕುವಂಥದ್ದು, ಅದನ್ನು ದಾರಿ ತಪ್ಪಿಸುವಂಥ ರೀತಿಯಲ್ಲಿ ಕೆಲಸಗಳನ್ನು ಯಾರೂ ಮಾಡಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಇದು ಒಂದು ಭಾಗ. ಅದೇ ಸಂದರ್ಭದಲ್ಲಿ ಆರಂಭದಿಂದಲೂ ಕೂಡ ಧರ್ಮಸ್ಥಳದ ಒಳಗಡೆಯಲ್ಲಿ ನಡೀತಾ ಇರ್ತಕ್ಕಂಥ ಹಲವು ರೀತಿಯ ಪ್ರಕರಣಗಳನ್ನು ನಾವು ಗಮನಿಸಬೇಕಾಗಿದೆ. ಅದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ವೇದವಲ್ಲಿ ಕೊಲೆ ಪ್ರಕರಣ ಏನಿದೆ, ಧರ್ಮಸ್ಥಳದ ಅವರ ಶಿಕ್ಷಣ ಸಂಸ್ಥೆಗೆ ಸೇರಿದಂಥ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಾಪಕಿಯಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬರು ವೇದವಲ್ಲಿ, ಅವರನ್ನು ಸುಟ್ಟಿದ್ದು ಪ್ರಕರಣ ಇದುವರೆಗೂ ಯಾರು ಅಂತ ತಪ್ಪಿತಸ್ಥರು ಗೊತ್ತಾಗಲಿಲ್ಲ. ಹಾಗೇನೇ ಪದ್ಮಲತಾ ಪ್ರಕರಣ ಇದುವರೆಗೂ ತಪ್ಪಿತಸ್ಥರು ಯಾರು ಅಂತ ಗೊತ್ತಾಗಿಲ್ಲ. ಆಕೆಯನ್ನು ಅಪಹರಣ ಮಾಡಿ ಕೊಲೆ ಮಾಡಿ 58 ದಿನಗಳ ನಂತರದಲ್ಲಿ ಆಕೆಯ ಮೂಳೆಗಳು ಸಿಕ್ಕಿದಂಥ ಪರಿಸ್ಥಿತಿಯಲ್ಲಿ ನಾವು ನೋಡಿದ್ದೇವೆ. ಇದುವರೆಗೂ ತನಿಖೆ ಅದು ಯಾರು ಅಂತ ಪತ್ತೆ ಆಗಲಿಲ್ಲ. ಅದೇ ರೀತಿಯಲ್ಲಿ ಆನೆ ಮಾವುತ ನಾರಾಯಣ, ಆತನ ತಂಗಿ ಯಮುನಾ ಇವರನ್ನ ನೇರವಾಗಿ ಧರ್ಮಸ್ಥಳದ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಸಣ್ಣ ಪ್ರದೇಶ ಗುಡಿಸಲಲ್ಲಿ ಕಲ್ಲುಗಳಾಕಿ ಅವರ ತಲೆ ಜಜ್ಜಿ ಕೊಂದಿರುವಂಥ ಪ್ರಕರಣದಲ್ಲೂ ಕೂಡ ತಪ್ಪಿತಸ್ಥರು ಯಾರು ಅಂತ ಗೊತ್ತಾಗಿಲ್ಲ. ಸೌಜನ್ಯ ಪ್ರಕರಣದಲ್ಲೂ ಕೂಡ CBI court ಕೊಟ್ಟಿರ್ತಕ್ಕಂಥ ಇದರ ಪ್ರಕಾರ ತನಿಖೆ ಮಾಡಬೇಕು, ಅದನ್ನು ತಪ್ಪಿತಸ್ಥರು ಯಾರು ಅಂತ ಕಂಡುಹಿಡಿಬೇಕಾಗಿದೆ. ಹೀಗೆ ಹಲವು ಪ್ರಕರಣಗಳು ಯಾರು ಈ ಕೊಲೆಗಳನ್ನು ಮಾಡಿದ್ದು, ಅಪಹರಣ ಮಾಡಿದ್ಯಾರು, ಅತ್ಯಾಚಾರಗಳು ಮಾಡಿರೋದು ಯಾರು, ಯಾರು ಗೊತ್ತಾಗ್ತಾ ಇಲ್ಲ ಅಲ್ಲಿ. ಹಾಗಾಗಿ ಇವುಗಳನ್ನು ನಿರ್ದಿಷ್ಟವಾಗಿ ಸರ್ಕಾರ ತನಿಖೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಇದು ಒಂದು. ಎರಡನೇದು, ಈ ರೀತಿ ಅಸಹಜ ಸಾವುಗಳು ಮತ್ತು ನೇರವಾಗಿ ಕೊಲೆಗಳು, ಅತ್ಯಾಚಾರಗಳೇನು ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ, ಯಾವುದು ತಪ್ಪಿತಸ್ಥರು ಯಾರು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಅಂತ ಎಲ್ಲ ಪ್ರಕರಣಗಳ ಹಿಂದೆ ಮೂಲಭೂತವಾಗಿ ಧರ್ಮಸ್ಥಳದ ಸುತ್ತಮುತ್ತ ಇರ್ತಕ್ಕಂಥ ಭೂಮಿಯ ಕಬಳಿಕೆಯ ಪ್ರಶ್ನೆ ಇದೆ ಅನ್ನುವಂಥದ್ದನ್ನು ನಾವು ಹೇಳಕ್ ಬಯಸ್ತಿರುವಂಥದ್ದು. ಇಡೀ ಧರ್ಮಸ್ಥಳದ ಸುತ್ತಮುತ್ತ ಆರಂಭದಿಂದ ಹಲವು ದಶಕಗಳ ಕಾಲದಿಂದ ಅಲ್ಲಿ ಭೂ ಕಬಳಿಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಯಾರು ಅಲ್ಲಿ ಭೂಮಿಯನ್ನ ಕೊಡಲ್ಲ, ಇವತ್ತಲ್ಲಿ ಯಾರು ಆರೋಪಿಗಳು ಅಂತೇಳಿ ನಿಲ್ತಾ ಇದ್ದಾರೆ, ನಿಲ್ಬಹುದು. ಆ ಥರದ ಜನ ಅಲ್ಲಿ, ಅಲ್ಲಿನ ಹಿತಾಸಕ್ತಿಗಳು, ಪಾಳೆಗಾರಿ ಯಜಮಾನಿಕೆ ಮಾಡ್ತಿರ್ತಕ್ಕಂಥವರು, ಅವರುಗಳು ಅವರ ಸುತ್ತ ಇರ್ತಕ್ಕಂಥ ಪಟಾಲಂ ಇವತ್ತು ಅಲ್ಲಿ ಭೂಮಿಯನ್ನ ಪೂರ್ಣವಾಗಿ ಕಬಳಿಸ್ಲಿಕ್ಕೆ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂಥ ಅಂಶಗಳು ಇದುವರೆಗೆ ಧರ್ಮಸ್ಥಳದ ಸುತ್ತಮುತ್ತದ ಹಲವು ದಶಕಗಳ ಚರಿತ್ರೆಯಲ್ಲಿ ನಮಗೆ ಗೊತ್ತಿದೆ. ಹಾಗಾಗಿ ನಾವು ಎಡಪಕ್ಷಗಳು ಏನು ಕೇಳ್ತಾ ಇದ್ದೀವಿ ಅಂತಂದ್ರೆ, ಈ ಏನೆಲ್ಲ ಈ ಅಸಹಜ ಸಾವುಗಳು, ಕೊಲೆಗಳು, ಅತ್ಯಾಚಾರಗಳು ಸಂಭವಿಸಿದಾವಲ್ಲಿ ಅದರ ಹಿಂದೆ ಈ ಭೂ ಕಬಳಿಕೆ ಮತ್ತು ಭೂಮಿಯನ್ನ ಕಿತ್ಕೋಬೇಕು ಅಲ್ಲಿ ಉಳುಮೆದಾರರಿಂದ, ರೈತರಿಂದ, ಗೇಣಿದಾರರಿಂದ ಅನ್ನುವಂಥ ಒಂದು ಜಾಲ ಕೂಡ ಇದರಿಂದ ಕೆಲಸ ಮಾಡ್ತಾ ಇದೆ. ಅವೆರಡಕ್ಕೂ ಒಂದಕ್ಕೊಂದು ನಂಟಿದೆ. ಹಾಗಾಗಿ ಈ SIT ಅದು ದೂರುದಾರ ಕೊಟ್ಟಿರ್ತಕ್ಕಂಥ ಅಂಶಗಳ ಮೇಲೆ ಇವತ್ತೇನು ತನಿಖೆ ನಡೀತಾ ಇದೆ, ಅದರ ವ್ಯಾಪ್ತಿಯನ್ನು ವಿಸ್ತರಿಸೋದಕ್ಕೆ ಸಾಧ್ಯ ಆಗಬೇಕು. ಅದಕ್ಕೆ ಹೊಸ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನು ಸರ್ಕಾರ ಕೊಡಬೇಕು. ಈ ಭೂ ಕಬಳಿಕೆಯ ಎಲ್ಲ ಪ್ರಕರಣಗಳನ್ನು ತನಿಖೆಗೆ ಒಳಪಡಿಸಬೇಕು. ಆವಾಗ ಈ ಅಸಹಜ ಸಾವುಗಳು, ಅತ್ಯಾಚಾರಗಳು, ಕೊಲೆಗಳ ಹಿಂದೆ ಇರತಕ್ಕಂಥ ನಿಜವಾದ ನಂಟು ಬಹಿರಂಗ ಆಗ್ತದೆ. ಆ ಕಾರಣಕ್ಕಾಗಿ ಈ ನಾವು ಹೇಳ್ತಿರ್ತಕ್ಕಂಥ ಎಲ್ಲ ಕೊಲೆ ಪ್ರಕರಣಗಳನ್ನು ತನಿಖೆ ಮಾಡಬೇಕು, ಪುನರ್ ತನಿಖೆ ಮಾಡಬೇಕು. ಎರಡನೇದು, ಎಲ್ಲ ಭೂ ಕಬಳಿಕೆಯ ಪ್ರಕರಣಗಳನ್ನು ತನಿಖೆಗೊಳಪಡಿಸಬೇಕು. ಜೊತೆಗೆ ಈ ಸಂಪತ್ತು ಮತ್ತು ಆಸ್ತಿ ಭೂಮಿಯನ್ನ ಕಬಳಿಸಬೇಕು ಅನ್ನುವಂಥ ಒಂದು ದೊಡ್ಡ ಜಾಲ ಏನಲ್ಲಿ ಕೆಲಸ ಮಾಡ್ತಾ ಇದೆ, ಅದಿವತ್ತು ರಾಜ್ಯಕ್ಕೆ ತನ್ನ ಬಾಹುಗಳನ್ನು ಚಾಚಿಕೊಂಡಿದೆ. ಅದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೆಸರಿನಲ್ಲಿ, ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹಣಕಾಸಿನ ವ್ಯವಹಾರವನ್ನು ಒಂದು ರೀತಿಯಲ್ಲಿ ಅಕ್ರಮವಾದಂಥ ವಿಧಾನಗಳ ಮೂಲಕ ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಾ ಇದೆ. ಈ ಮೈಕ್ರೋ ಫೈನಾನ್ಸ್ ವ್ಯವಹಾರದ ಕಾರಣಕ್ಕಾಗಿ ವಿಪರೀತ ಬಡ್ಡಿ ಮತ್ತು ವಿಪರೀತ ಕಿರುಕುಳಗಳು, ದೌರ್ಜನ್ಯಗಳು, ಸಾಲ ತಗೊಂಡಂಥವರು ಸಾಲ ತೀರಿಸಲಿಕ್ಕಾಗದೆ ಬಡ್ಡಿ, ಚಕ್ರ ಬಡ್ಡಿಗೆ ಒಳಗಾಗಿ ಆತ್ಮಹತ್ಯೆಗಳು ಮಾಡ್ಕೊಳ್ಳುವಂಥದ್ದು, ಇದು ರಾಜ್ಯಾದ್ಯಂತ ಸಂಭವಿಸ್ತಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಹೀಗಾಗಿ ಎಲ್ಲ ಪ್ರಕರಣಗಳನ್ನು ಕೂಡ ತನಿಖೆಗೊಳಪಡಿಸಬೇಕು. ಹೀಗಾಗಿ ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂಥ ಅಸಹಜ ಸಾವುಗಳು, ಕೊಲೆಗಳು, ಅತ್ಯಾಚಾರಗಳು ಮತ್ತು ಈ ಭೂ ಕಬಳಿಕೆಯ ಪ್ರಕರಣಗಳು ಮತ್ತು ಈ ಮೈಕ್ರೋ ಫೈನಾನ್ಸ್ನ ಪ್ರಶ್ನೆಗಳು, ಇವೆಲ್ಲವೂ ಸಂಬಂಧ ಇರತಕ್ಕಂಥ ಪ್ರಶ್ನೆಗಳಾಗಿರೋದ್ರಿಂದಾಗಿ ಇದನ್ನು ಸಮಗ್ರವಾದಂಥ ತನಿಖೆಗೆ ರಾಜ್ಯ ಸರ್ಕಾರ ಒಳಪಡಿಸಬೇಕು ಅಂತೇಳಿ ಎಡಪಕ್ಷಗಳನ್ನ ಒತ್ತಾಯ ಮಾಡ್ತಿದ್ದೇವೆ. ಈ ಸಂದರ್ಭದಲ್ಲಿ ಈ ನಿಜವಾದಂಥ ಇಂಥ ಸಮಸ್ಯೆಗಳ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ಜನ, ಎಡಪಕ್ಷಗಳು ಸೇರಿದಂತೆ ಸಾಮಾನ್ಯ ಜನ ಒತ್ತಾಯ ಮಾಡ್ತಿರುವಾಗ ಅದಕ್ಕೆ ಕೋಮುವಾದದ ಬಣ್ಣವನ್ನು ಕಟ್ಟಲಿಕ್ಕೆ ಬಿಜೆಪಿಯವರು, ಬಿಜೆಪಿಯ ಹಲವು ಮುಖಂಡರು ನೇರ ನೇರ ಇವತ್ತು ಪ್ರಯತ್ನ ಪಡ್ತಿರುವಂಥದ್ದು ತೀರಾ ಖಂಡನೀಯವಾಗಿರ್ತಕ್ಕಂಥ ವಿಚಾರ. ಅವರು ಜನರ ಸಮಸ್ಯೆಗಳ ಬಗ್ಗೆ ಇದುವರೆಗೂ ಬಾಯೇ ಬಿಡಲಿಲ್ಲ ಇಂಥ ಪ್ರಕರಣಗಳ ಬಗ್ಗೆ. ಆದರೆ ಇದು ನಿಜಕ್ಕೂ ಕೂಡ ಧರ್ಮಸ್ಥಳದಲ್ಲಿ ಒಂದು ಜನರ ನಂಬಿಕೆ ಏನಿದೆ ಅಲ್ಲಿನ ದೇವರು ಮತ್ತು ಧರ್ಮದ ಬಗ್ಗೆ, ಆ ನಂಬಿಕೆಯನ್ನು ದುರ್ಬಲಗೊಳಿಸ್ತಕ್ಕಂಥ ಕೆಲಸಗಳಾಗಿದ್ದಾವೆ ಇವೆಲ್ಲವೂ ಕೂಡ. ನಾವು ಎಡಪಕ್ಷಗಳು ಜನರ ನಂಬಿಕೆಗೆ ಧಕ್ಕೆ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಇವೆಲ್ಲವೂ ತನಿಖೆಯಾಗಿ ಸತ್ಯ ಹೊರಗಡೆ ಬರಬೇಕು ಅಂತೇಳಿ ಆ ಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ. ಇವರು ಯಾರು ಇವತ್ತು ಈ ಪ್ರಕರಣಗಳನ್ನ ಮುಚ್ಚಾಕಬೇಕು ಅಂತೇಳಿ ಪ್ರಯತ್ನ ಪಡ್ತಿದ್ದಾರೆ, ಅವರ ಅಸಲಿಗೆ ದೇವರ ಮೇಲಿನ ಜನರ ನಂಬಿಕೆಯನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ನಂಬಿಕೆಯನ್ನ ಹಣದ ವ್ಯವಹಾರವಾಗಿ ಮಾರ್ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೇವೆ. ಹೀಗಾಗಿ ಈ ಒತ್ತಾಯ ಅನ್ನುವಂಥದ್ದು ನಾವು ಕೇಳ್ತಿರ್ತಕ್ಕಂಥದ್ದು ಅದು ದೇವರು ಧರ್ಮದ ಪ್ರಶ್ನೆಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರ, ಅದು ಜನರ ನಂಬಿಕೆಯ ಪ್ರಶ್ನೆ. ಆದರೆ ಇವು ಸಾಮಾನ್ಯ ಜನರ ನಂಬಿಕೆಯನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಅತ್ಯಂತ ಅಕ್ಷಮ್ಯವಾದಂಥ ಪ್ರಕರಣಗಳಿವೆಲ್ಲವೂ. ಇವೆಲ್ಲವೂ ತನಿಖೆಗೊಳಪಡಬೇಕು, ಸಮಗ್ರ ತನಿಖೆಗೊಳಪಡಬೇಕು ಅಂತೇಳಿ ನಾವು CPM, CPI ಮತ್ತು CPIML ಮೂರು ಪಕ್ಷಗಳು ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೇವೆ. ಈಗಿರ್ತಕ್ಕಂಥ ಪ್ರಣವ್ ಮೋಹಂತಿಯವರ SIT ಏನಿದೆ ಅದಕ್ಕೆ ಹೊಸ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ಇದನ್ನು ತನಿಖೆಗೆ ಒಳಪಡಿಸಬೇಕು. ಈ ಅಂಶಗಳನ್ನು ಸೇರಿಸಿ ಇದರ ವ್ಯಾಪ್ತಿ ದೊಡ್ಡದಾಗುತ್ತೆ, ಇದಕ್ಕೆ ಸೇರ್ಸಕ್ಕಾಗಲ್ಲ ಅನ್ನುವಂಥ ಪ್ರಶ್ನೆ ರಾಜ್ಯ ಸರ್ಕಾರಕ್ಕಿದ್ರೆ ಒಂದು ಸ್ವತಂತ್ರವಾದಂಥ ವಿಶೇಷ ತನಿಖಾ ತಂಡವನ್ನು SITಯನ್ನು ರಚನೆ ಮಾಡಿ ಈ ಎಲ್ಲ ಪ್ರಕರಣಗಳನ್ನು ತನಿಖೆಗೊಳಪಡಿಸಬೇಕು ಸಮಗ್ರವಾಗಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ನಾವು ಧರ್ಮಸ್ಥಳದ ಆ ಊರಿನ ವಿರುದ್ಧ ಅಲ್ಲ, ಮಂಜುನಾಥ ಸ್ವಾಮಿಯ ವಿರುದ್ಧ ಅಲ್ಲ, ಅಥವಾ ಅಲ್ಲಿರ್ತಕ್ಕಂತಹ ಕಾವಂದರ ವಿರುದ್ಧವೂ ಅಲ್ಲ. ನಾವು ಕೇಳ್ತಿರೋದು ನ್ಯಾಯದ ಪರವಾದಂಥ ಒಂದು ಪ್ರಶ್ನೆಯನ್ನು ಮುತ್ತಿಟ್ಟಿದ್ದೇವೆ. ಏನು SIT ತನಿಖೆಯಾಗಿ ಅದಕ್ಕೆ ಸರಿಯಾದಂತಹ ಆರೋಪಗಳು ಯಾರು ಅಂತ ಪತ್ತೆ ಆದಮೇಲೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಬಯಸ್ತೀವಿ. ಅಂದರೆ ನ್ಯಾಯ ಕೇಳ್ತಾ ಇದ್ದೀವಿ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಉಗ್ರಪ್ಪ ಸಮಿತಿ ರಚನೆ ಆಗಿತ್ತು. ಉಗ್ರಪ್ಪ ಸಮಿತಿ ರಚನೆ ಸಂದರ್ಭದಲ್ಲಿ ಅವರೊಂದು ಬೆಳ್ತಂಗಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಅಸಹಜ ಸಾವುಗಳ ಬಗ್ಗೆ ಒಂದು ರಿಪೋರ್ಟನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದೀಗಾಗಲೇ ಸಿದ್ದರಾಮಯ್ಯನವರ ಮುಂದೆ ಇದೆ, ಅಂದರೆ ಸರ್ಕಾರದ ಮುಂದೆ ಇದೆ. ಅದನ್ನು ಅವರು ಒಳಗಡೆ ಇಟ್ಕೊಂಡಿದ್ದಾರೆ ಹೊರತು ಅದ್ರ ಬಗ್ಗೆ ಏನು ಚರ್ಚೆ ಮಾಡ್ತಿಲ್ಲ. ಆ ಒಂದು ವರದಿನಲ್ಲಿ ಸ್ಪಷ್ಟವಾಗಿ ಆ ಬೆಳ್ತಂಗಡಿ ತಾಲೂಕಿನ ಸುತ್ತಮುತ್ತ ನಡೆದಿರ್ತಕ್ಕಂಥ ಅಸಹಜಗಳ ಸಾವು ಪಟ್ಟಿನೇ ಇದೆ. ಅವೆಲ್ಲವನ್ನೂ ಕೂಡ ಸೇರಿಸ್ದಾಗೆ ಅದನ್ನು ಸೇರಿಸ್ಕೊಂಡ್ರೆ ನಿಜವಾದಂಥ ಅಪರಾಧಿಗಳು ಯಾರು ಅಂತಕ್ಕಂಥದ್ದು ಪತ್ತೆ ಆಗಬೇಕು. ಆ ಮುಖಾಂತರವಾಗಿ ಏನೀಗ ಬೇರೆ ಬೇರೆ ಆರೋಪಗಳು ಬರ್ತಾ ಇದೆ, ಅದರಿಂದ ಮುಕ್ತರಾಗಿ ಜನರನ್ನ ಗೊಂದಲಕ್ಕಿಟ್ಟಿರ್ತಕ್ಕಂಥ ಈ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನ್ಯಾಯ ಕೇಳೋಕ್ಕೋಸ್ಕರವಾಗಿ ಎಲ್ಲ ಪ್ರಶ್ನೆಗಳು ಇತ್ಯರ್ಥ ಆಗಿ ತಪ್ಪಿತಸ್ಥರು ಪತ್ತೆ ಆದರೆ ಖಂಡಿತವಾಗಿಯೂ ಈ ಗೊಂದಲ ಇತ್ಯರ್ಥ ಆಗುತ್ತೆ. ಬಟ್ ಅನ್ಯಾಯ ಆದವರಿಗೆ ನ್ಯಾಯ ಸಿಗುತ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಒತ್ತಾಯವನ್ನು ನಾವು ಇದು ಮಾಡ್ತಾ ಇದ್ದೇವೆ.
SIT ರಚನೆ ಮಾಡಿರುವಂಥದ್ದು ಮಹಿಳೆಯರ ಮೇಲೆ ಆಗಿರುವಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳನ್ನ ತನಿಖೆ ಮಾಡಲಿಕ್ಕೆ ಅಂತ ಹೇಳಿ ರಚನೆ ಆಗಿರುವಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಏನ್ ಗ್ಯಾರಂಟಿಗಳನ್ನ ಬಿಟ್ಟಿದ್ದಾರೆ, ಶಕ್ತಿ ಸ್ಕೀಮ್ ಆಗಿರಬಹುದು, ಗೃಹಲಕ್ಷ್ಮಿ ಅಂತ ಹೇಳಿ ಮಹಿಳೆಯರ ಒಂದು ಪ್ರಬಲೀಕರಣ ಅಂತ ಹೇಳಿ ಅವರು ಸ್ಕೀಮ್ಗಳನ್ನ ಬಿಟ್ಟಿದ್ದಾರೆ. ಅದೇ ಒಂದು ಉದ್ದೇಶ ಇತ್ತು ಅಂತ ಅಂದ್ರೆ ಯಾಕೆ SITನ ಅವರು ದುರ್ಬಲ ಮಾಡೋದಕ್ಕೆ, ನೀರ್ಪಾಲ್ ಮಾಡೋದಕ್ಕೆ ಅವರು ಅನುಕೂಲನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಬಿಜೆಪಿ ಅವರು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಮಾತಾಡ್ತಾರೆ ಅಂತ ಅಂದ್ರೆ ಯಾಕೆ ಇಲ್ಲಿ ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ ಕೊಲೆ ಪ್ರಕರಣ, ಅತ್ಯಾಚಾರಗಳು ನಡೀತಾ ಇರ್ಬೇಕಾದ್ರೆ ಅದನ್ನ ಅವರು ದಮನ ಮಾಡೋದಕ್ಕೆ, ಅದನ್ನ ಮುಚ್ಚಾಕೋದಕ್ಕೆ ಯಾಕೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಪ್ರಶ್ನೆ. ಇಡೀ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ವರದಿಗಳನ್ನ ಹೇಳ್ತಾ ಇರೋದು 2023ರಿಂದ 25ನ ತನಕ 43,100 ಕೇಸ್ಗಳು ಮಹಿಳೆಯರ ವಿರುದ್ಧ, ಮಕ್ಕಳ ವಿರುದ್ಧ ನಡ್ಕೊಂಡು ಬಂದಿದೆ ಅಂತ ಹೇಳಿ. ಸತತವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಮೊನ್ನೆ ಕೂಡ ಚಿತ್ರದುರ್ಗದಲ್ಲಿ ಒಬ್ಬ ದಲಿತ ವಿದ್ಯಾರ್ಥಿನಿ ಮೇಲೆ ಕೊಲೆ ಮಾಡಲಾಗಿದೆ, ಅವಳನ್ನ ಸುಟ್ಟಾಕಲಾಗಿದೆ. ಅಂಥ ಒಂದು ಕ್ರೂರವಾದಂತಹ ಅತ್ಯಾಚಾರಗಳು, ಕೊಲೆ ಪ್ರಕರಣಗಳು ಕರ್ನಾಟಕದಲ್ಲಿ ನಡೀತಾ ಇರ್ಬೇಕಾದ್ರೆ ಸರ್ಕಾರದ ಕಾಳಜಿ ಮತ್ತೆ ವಿರೋಧ ಪಕ್ಷದ ಕಾಳಜಿ ಬಂದು ಅದನ್ನ ತನಿಖೆ ಮಾಡೋದು, ಮಹಿಳೆಯರ ಸುರಕ್ಷತೆ ಬಗ್ಗೆ ಅವರು ಮಾತಾಡೋದಾಗಿರ್ಬೇಕು ಹೊರತು ಇದು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ದಾರಿ ತಪ್ಪಿಸುವಂತಹ ಒಂದು ಕೆಲಸನ ಅವರು ಮಾಡಬಾರ್ದು. ಇದನ್ನ ನಾವು ಇಲ್ಲಿ ಹೇಳಕ್ಕೆ ಬಯಸ್ತಾ ಇರೋದು. ನಾವೆಲ್ಲರನ್ನೂ ಸೇರಿ ಇವಾಗ ತನಕ ಮಾಡಿರುವಂತ ಪಾಯಿಂಟ್ ಕೂಡ ಅಷ್ಟೇನೆ. ನಮ್ಗೆ ಏನ್ ನಡೆದಿದೆ ಅಲ್ಲಿ ಪ್ರಕರಣಗಳಲ್ಲಿ ನ್ಯಾಯ ಸಿಗುವಂಥದ್ದು, ವಿಕ್ಟಿಮ್ಸ್ಗೆ ನ್ಯಾಯ ಸಿಗಬೇಕು ಅನ್ನೋದು, ವಿಕ್ಟಿಮ್ಸ್ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇರುವಂಥದ್ದು, ಒಂದು ಜೆಂಡರ್ ಜಸ್ಟಿಸ್ನ ಅವರು ಎತ್ತಿ ಹಿಡಿಬೇಕು ಅನ್ನೋ.